2 ದಿನದಿಂದ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಹರಿದಾಡ್ತಾ ಇರುವಂತಹ ನ್ಯೂಸ್ ಯಾವ್ದಪ್ಪ ಅಂತಂದ್ರೆ ವಿಶಾಲ್ ಅವರು. ಹೌದು, ವಿಶಾಲ್ ಅವರಿಗೆ ವೈರಲ್ ಫೀವರ್ ಇದೆ ಅಂತ ಅಂದ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಹರಿದಾಡ್ತಾ ಇದೆ. ಬಟ್ ಆದ್ರೆ ಇಷ್ಟಕ್ಕೂ ಏನಾಗಿದೆ ಅವರಿಗೆ, ಏನ್ ಫೀವರ್ ಅಂತ ನೋಡೋಣ. ಬಟ್ ಆದ್ರೆ ನನಗನ್ಸಿದ ಮಟ್ಟಿಗೆ ಒಳ್ಳೆ ವ್ಯಕ್ತಿಗಳಿಗೆ ಈ ರೀತಿ ಯಾಕೆ ಆಗುತ್ತೆ ಅಂತ ನನಗಂತೂ ಗೊತ್ತಿಲ್ಲ ಅಲ್ವಾ. ಇಷ್ಟಕ್ಕೂ ಏನಾಯ್ತು ಆ ಒಂದು ನಮ್ಮ ವಿಶಾಲ್ ಅವರಿಗೆ ಅಂತ ಹೇಳಿದ್ರೆ, ನಿನ್ನೆ ಒಂದು ಇಂಟರ್ವ್ಯೂ ಅಲ್ಲಿ ಖುಷ್ಬು ಅವರು ಮಾತಾಡ್ತಾ ಇದ್ರು. ಅಂದ್ರೆ ಒಂದು ಪ್ರೋಗ್ರಾಮ್ ಇರುತ್ತೆ, ಆ ಪ್ರೋಗ್ರಾಮ್ ಅಲ್ಲಿ ವಿಶಾಲ್ ಅವರು ಬರ್ತಾರೆ. ವಿಶಾಲ್ ಅವ್ರ ಜೊತೆಗೆ ಖುಷ್ಬು ಅವರು ಕೂಡ ಸಡನ್ ಆಗಿ ಸರ್ಪ್ರೈಸ್ ಆಗಿ ಕೊಟ್ಟು ಅವರು ಬರ್ತಾರೆ ಅಲ್ವಾ. ನೀವು ಆ ಒಂದು ವಿಡಿಯೋನ ನೋಡೇ ಇರ್ತೀರಾ. ಬಟ್ ಆದ್ರೆ ಆ ಒಂದು ವಿಡಿಯೋದಲ್ಲಿ ಮೈಕ್ ಇಟ್ಕೊಂಡು ವಿಶಾಲ್ ಅವರು ಮಾತಾಡ್ತಿರ್ಬೇಕಾದ್ರೆ ತುಂಬಾನೇ ಕೈ ಶೇಕ್ ಆಗುತ್ತೆ ಅವರಿಗೆ, ನಿಲ್ಲೋಕ್ಕೂ ಆಗ್ತಾ ಇಲ್ಲ, ಕುಂದ್ರಕ್ಕೂ ಆಗ್ತಾ ಇಲ್ಲ. ಇಷ್ಟಕ್ಕೂ ಏನಾಯ್ತು ಅಂತ ಎಲ್ರೂ ಒಂದ್ ರೀತಿ ಶಾಕ್ ಅಲ್ಲಿ ಇದ್ದಾರೆ. ಬಟ್ ಆದ್ರೆ ಖುಷ್ಬು ಅವರು ಒಂದು ಇಂಟರ್ವ್ಯೂ ನಲ್ಲಿ ಹೇಳಿದ್ರು, ನಾ ನೋಡಿದೆ ಜಸ್ಟ್. ಅದೇನಪ್ಪಾ ಅಂತಂದ್ರೆ ಅವರಿಗೆ ಇರುವಂತಹ ಒಂದು ಫೀವರ್ ಏನಪ್ಪಾ ಅಂತಂದ್ರೆ ಡೆಂಗು. ಹೌದು, ಡೆಂಗು. ಅದು ಯಾವ ರೀತಿ ಫೀವರ್ ಇದೆ ಅಂತಂದ್ರೆ 103, ಅಂದ್ರೆ ಅಷ್ಟ್ರ ಮಟ್ಟಿಗೆ 100 ಇದ್ರೇನೆ ಅದು ಸ್ವಲ್ಪ ನಿಂದ್ರೋಕ್ ಆಗೋದಿಲ್ಲ. 103 ಫೀವರ್ ಅವರಿಗೆ ಇದ್ದಾಗ ನನಗನ್ಸಿದ ಮಟ್ಟಿಗೆ ಯಾರಿಗಾದ್ರೂ ಕೈ ಕಾಲು ನಡುಗುತ್ತೆ, ನಿಲ್ಲೋಕ್ಕೂ ಆಗೋದಿಲ್ಲ. ಸ್ವಲ್ಪ ಅನ್ಸಿದ ಮಟ್ಟಿಗೆ ತುಂಬಾನೇ ವೀಕ್ ಆಗಿದ್ದಾರೆ ವಿಶಾಲ್ ಅವರು. ಬಟ್ ಆದಷ್ಟು ಬೇಗ ಗುಣಮುಖ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಒಂದಕ್ಕೊಂದು ಇನ್ನೊಂದು ಏನೋ ಉಟ್ಕೊಂಡು ಏನೇನೋ ಹರಿದಾಡ್ತಾ ಇದೆ. ಬಟ್ ಆದ್ರೆ ನಿಜವಾದಂತಹ ಕಾರಣ ಇದೆ ಅಂತ ನನಗನ್ಸ್ತಾ ಇದೆ. ಯಾಕಪ್ಪ ಅಂತಂದ್ರೆ ಒಬ್ಬೊಬ್ರು ಒಂದೊಂದು ರೀತಿ ಹೇಳ್ತಾ ಇದ್ದಾರೆ. ಆ ಒಂದು ಇದಕ್ಕಿಂತ ಮುಂಚೆ ಒಂದು ಸಿನಿಮಾ ಬಂದಿತ್ತು ಅವನ್ ಇವನ್ ಅಂತ. ಆ ಒಂದು ಅವನ್ ಇವನ್ ಸಿನಿಮಾದಲ್ಲಿ ಡಿಫ್ರೆಂಟ್ ಆಗಿ ಕಾಣಿಸ್ಬೇಕು ಅಂತ ಅಂದ್ಬಿಟ್ಟು ವಿಶಾಲ್ ಅವರಿಗೆ ಕಣ್ಣಿನ ಆಪರೇಷನ್ ಏನೋ ಮಾಡಿಸಿದ್ದಾರೆ, ಅದಕ್ಕೋಸ್ಕರನೇ ಅದರಿಂದನೇ ಈ ಒಂದು ಎಫೆಕ್ಟ್ ಆಗಿದೆ ಅಂತ ಕೆಲವೊಂದು ವಿಷಯಗಳು ಹರಿದಾಡ್ತಾ ಇದೆ. ಬಟ್ ಇಷ್ಟಕ್ಕೂ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ಹೇಳೋಕೆ ಚಾನ್ಸಸ್ ಇಲ್ಲ. ಬಟ್ ಆದ್ರೆ ಖುಷ್ಬು ಅವರು ಇಂಟರ್ವ್ಯೂ ನೋಡಿದಾಗ ನನಗ ತುಂಬಾನೇ ಡಿಟೇಲ್ ಆಗಿ ಗೊತ್ತಾಯ್ತು, ಇದು ಇರೋದು ಫೀವರ್ ಡೆಂಗು ಜ್ವರ, ಅಂದ್ರೆ ತುಂಬಾ ಜಾಸ್ತಿ ಇದೆ ಜ್ವರ. ಹಾಗಾಗಿ ಇಮಿಡಿಯೇಟ್ ಆ ಒಂದು ಪ್ರೋಗ್ರಾಮ್ ಮುಗಿದ ತಕ್ಷಣನೇ ಒಂದು ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆಗಿದ್ದಾರೆ. ಬಟ್ ನನಗನ್ಸಿದ ಮಟ್ಟಿಗೆ ಆದಷ್ಟು ಬೇಗನೆ ರಿಕವರ್ ಆಗುತ್ತೆ. ಬಟ್ ಮುಂಚೆ ಯಾವ ರೀತಿ ಇದ್ರು ಅದೇ ರೀತಿ ಆಗ್ಬೇಕು ಅಂತ ಎಲ್ಲರೂ ಕೋರ್ಕೋತಾ ಇದ್ದಾರೆ ಅಂತ ಹೇಳ್ಬೋದು. ಬಟ್ ಆದ್ರೆ ಅವರು ಮಾಡಿರುವಂತಹ ಹೆಲ್ಪ್ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ ಅಲ್ವಾ. ಪುನೀತ್ ರಾಜ್ಕುಮಾರ್ ಅವರು ಏನೆಲ್ಲ ಹೆಲ್ಪ್ ಮಾಡ್ತಾ ಇದ್ರು ಅದೇ ಕಂಟಿನ್ಯೂ ಆಗಿ ವಿಶಾಲ್ ಅವರು ಮಾಡ್ತಾ ಇದ್ದಾರೆ. ಬಟ್ ಅದು ಆ ವಿಷಯ ಅಂತೂ ನಿಮ್ಗೆ ಗೊತ್ತೇ ಇರುತ್ತೆ ಅಲ್ವಾ. ಯಾಕಂತಂದ್ರೆ ಪುನೀತ್ ರಾಜ್ಕುಮಾರ್ ಅವರು ಮೃತಪಟ್ಟ ಮೇಲೆ ಆ ಒಂದು ಸ್ಟೇಜ್ ಅಲ್ಲಿ ಬಂದು ವಿಶಾಲ್ ಅವರು ಮಾತಾಡಿದ್ದೇನೋ, ಅವರು ಪುನೀತ್ ರಾಜ್ಕುಮಾರ್ ಅವರು ಏನೆಲ್ಲ ಮಾಡ್ತಾ ಇದ್ದಾರೆ ಅದನ್ನ ನಾನು ಕಂಟಿನ್ಯೂ ಮಾಡ್ತೀನಿ, ಅದ್ರದ್ದು ಏನೇ ಜವಾಬ್ದಾರಿ ಇದ್ರೆ ನಾನು ಒಪ್ಕೊಳ್ತೀನಿ ಅಂತಂತಂದು ಆ ಒಂದು ಕೆಲಸನ ಒಪ್ಕೊಂಡು ಅವರು ನಡೆಸ್ಕೊಡ್ತಾ ಇದ್ದಾರೆ. ಬಟ್ ಅಂತ ವ್ಯಕ್ತಿಗಳಿಗೆ ಈ ರೀತಿ ಆಗ್ಬಾರ್ದು ಅಂತ ಎಲ್ಲಾ ಫ್ಯಾನ್ಸ್ಗಳು ತುಂಬಾನೇ ಬೇಜಾರಲ್ಲಿದ್ದಾರೆ ಅಂತ ಹೇಳ್ಬೋದು ಅಲ್ವಾ.
ನನಗನ್ಸಿದ ಮಟ್ಟಿಗೆ ಆದಷ್ಟು ಬೇಗ ಅವರು ಗುಣಮುಖ ಆಗ್ತಾರೆ ಅಂತ ನನ್ನ ಅಭಿಪ್ರಾಯ. ಓಕೆ ಸ್ನೇಹಿತರೆ, ನಾನು ಮತ್ತೆ ಇದೇ ರೀತಿ ಇನ್ನಷ್ಟು ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ, ನೀವು ನೋಡ್ತಾ ಇರಿ. ನಮ್ಮ UTV Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ ಸಿಗೋಣ, ಬಾಯ್.